Dear friends, good mornning. ಒಂದು ಮುಂಜಾವಿನ ಕಥೆಯನ್ನು ಹೇಳೋಣ ಅಂತ ತಿಳ್ಕೊಂಡು ಇದ್ದೇನೆ. ನೋಡಿ, ಇದು ಮಲೆನಾಡು ಭಾಗ. ನೀವು ಮಲೆನಾಡು ಭಾಗದಲ್ಲವರಾಗಿದ್ದರೆ ಅಥವಾ ಮಲೆನಾಡಿಗೆ ಆಗಾಗ ಭೇಟಿ ಕೊಡೋರಾಗಿದ್ದರೆ ನೀವು ಈ ತೋಟಪಟ್ಟಿಗಳ ಜಾಗದ ಪ್ರದೇಶಗಳನ್ನು ನೋಡಿರ್ತೀರಿ. ಹೀಗೆ ನೀವು ಮಲೆನಾಡಿನಲ್ಲಿ ಪ್ರವಾಸಕ್ಕೋ ಅಥವಾ ವಿಹಾರಕ್ಕೋ ಅಥವಾ ಮತ್ತಾವುದೋ ಕಾರಣಕ್ಕೆ ಹೋದರೆ ನೀವು ಇಂತಹ ಒಂದು ಅದ್ಭುತವಾದಂಥ ಪ್ರಕೃತಿಯನ್ನು ಆಸ್ವಾದಿಸ್ ಆಸ್ವಾದಿಸ್ಬೋದು. ಹಾಗೆಯೇ ಇಲ್ಲಿ ನೋಡಿ, ನೀವು ಈ ಅಡಿಕೆ ತೋಟವನ್ನು ಬೆಳೆಯುವಂಥ ಕ್ರಮವನ್ನು, ಅಡಿಕೆ ತೋಟವನ್ನು ಈ ಥರ ಮಾಡ್ತಾರೆ. ಸೊ ತೋಟದ ಬಗ್ಗೆ ಕಾಳಜಿ ಆಸಕ್ತಿ ಇರುವಂಥವ್ರು ನೀವು ತೋಟವನ್ನು ಹುಡುಕೊಂಡು ಹೋಗ್ತೀರ. ಸೊ ತೋಟವನ್ನು ಹುಡುಕೊಂಡು ಮಲೆನಾಡ ಭಾಗದಲ್ಲಿ ಓಡಾಡ್ತಿದ್ದಾಗ ನಿಮ್ಗೆ ಇಂಥದ್ದೊಂದು ಮರ ಕಾಣುತ್ತೆ. ಸೊ ಇದಕ್ಕೆ ನಾವು ಸ್ಥಳೀಯವಾಗಿ ಮುರುಗಲು ಅಂತ ಹೇಳ್ತೀವಿ. ಅಂದರೆ ಕೋಕಮ್, ಕೋಕಮ್ನ ಗಿಡಗಳಿದೆಯಲ್ಲ, ಈ ಕೋಕಮ್ನ ಉಪಯೋಗಗಳು ಗೊತ್ತು ನಿಮಗೆ. ಕೋಕಮ್ ಬಳಸೋದ್ರಿಂದ ಪಿತ್ತನಾಶ ಆಗುತ್ತೆ, ಜೀರ್ಣಕ್ರಿಯೆ ವೃದ್ಧಿಯಾಗುತ್ತೆ, ಶುಗರ್ ಪ್ರಮಾಣವನ್ನು ಕಡಿಮೆ ಮಾಡ್ಬೋದು. ಹೀಗೆ ಬಹಳ ಉಪಯೋಗಿಯಾಗಿರುವಂತಹ ಒಂದು ಸಸ್ಯ ಮಲೆನಾಡಿನಲ್ಲಿ ಎಲ್ಲಿ ಬೇಕಲ್ಲಿ ಬೆಳೆಯಬಹುದಾದಂಥ ಈ ಕೋಕಮ್ ಅಥವಾ ಮುರುಗಲು ಗಿಡ. ಸೊ ದೂರದಲ್ಲಿ ಅಲ್ಲಿ ನೀವು ಮುರುಗಲು ಗಿಡಗಳನ್ನು ನೋಡ್ತೀರಿ. ಹಾಗೆ ಇಲ್ಲಿ ನೋಡಿ, ಇದ್ರ ಹೆಸರು ಉಪ್ಪಾಗಿ ಅಂತ. ಈ ಈ ಮರದಲ್ಲಿ ಬಿಡ್ತಾ ಇರುವಂಥ ಹಣ್ಣನ್ನು ಸಂಸ್ಕರಿಸಿ ಅದರ ಹುಳಿಯನ್ನು ವಿಶೇಷವಾಗಿ ಬೀಫು, ಪೋರ್ಕು, ಒಟ್ಟಾರೆ ನಾನ್ ವೆಜ್ಗೆ ಬಹಳ ಬಳಸ್ತಾರೆ. ಸೊ ಇದು ಕೂಡ ಹಾಗೆ, ಇದು ಒಂದು ಕಾಡು ಪ್ರಭೇದ. ಬಟ್ ಇದಕ್ಕೆ ಮತ್ತು ಮುರುಗಲಕ್ಕೆ ಅಂದರೆ ಕೋಕಮ್ಗೆ ಭಾಳ ಹತ್ತಿರದ ಸಂಬಂಧ ಇದೆ. ಇದನ್ನು ಕೂಡ ಹುಳಿಯಾಗಿ ಬಳಸ್ತೇವೆ ಮತ್ತು ಇದು ಕೂಡ ಸ ನಿಮ್ಮ ಸಕ್ಕರೆ ಪ್ರಮಾಣವನ್ನು ರೆಡ್ಯೂಸ್ ಮಾಡುತ್ತೆ, ನಿಮ್ಮ ಕೊಬ್ಬಿನ ಪ್ರಮಾಣವನ್ನು ರೆಡ್ಯೂಸ್ ಮಾಡುತ್ತೆ, ಮತ್ತು ಪಿತ್ತನಾಶಕವಾಗಿ ಕೆಲಸ ಮಾಡುತ್ತೆ. ಹೀಗೆ ಭಾಳ ವೈವಿಧ್ಯಮಯ ಅನುಕೂಲಗಳನ್ನು, ಭಾಳಷ್ಟು ಉಪಕಾರವನ್ನು ಮಾಡುವಂಥ ಮರ ಇದು. ಸ್ನೇಹಿತರೆ, ಸುಮ್ಮನೆ ಹಿಂಗೆ ನಿಮಗೆ ಮಲೆನಾಡಿನಲ್ಲಿ ಸುತ್ತಾಡಬೇಕಾದ್ರೆ ನೀವು ಅರಿಬಹುದಾದ, ತಿಳಿಬಹುದಾದ ಮತ್ತು ನಮ್ಮ ಬದುಕಿಗೆ ಬಹಳ ಏನು ಉಪಯೋಗಕ್ಕೆ ಬರುವಂತಹ ಅಂಶಗಳ ಬಗ್ಗೆ ನೀವು ಅಧ್ಯಯನವನ್ನು ಮಾಡ್ಬೋದು. ಸೊ ಮುಂದಿನ ಪೀಳಿಗೆಗೆ ಮರಗಳಂದರೆ ಏನು, ಪ್ರಾಣಿಗಳಂದರೆ ಏನು, ಅಂದರೆ ವನ್ಯಮೃಗಗಳಂದರೆ ಏನು ಅಂತ ಹೇಳೋದನ್ನು ನಾವು ಎಲ್ಲೋ ಆನ್ಲೈನ್ದಲ್ಲೋ, ವೀಡಿಯೋದಲ್ಲೋ ಅಥವಾ ಚಿತ್ರದಲ್ಲೋ ತೋರಿಸುವಂಥ ಪರಿಸ್ಥಿತಿ ಬರ್ಬೋದು. ಸೊ ಆ ಥರ ಆಗದೇ ಇರೋ ರೀತಿಯಲ್ಲಿ ಪ್ರತಿಯೊಬ್ಬರು ಇಂಥ ಒಂದೊಂದು ಗಿಡಗಳನ್ನು ಸಂರಕ್ಷಣೆ ಮಾಡಿಕೊಳ್ಳುವ ಮೂಲಕ ನಾವು ಪರಿಸರಕ್ಕೆ ನಮ್ಮ ಕೊಡುಗೆಯನ್ನು ಕೊಡಬಹುದು. ಜೊತೆಗೆ ಈ ಮಲೆನಾಡು ಅಥವಾ ಬಯಲುಸೀಮೆ ಭಾಗದ ಈ ಥರ ಅಡಿಕೆ ಬೆಳೆಯುವಂತಹ ಕೃಷಿಕರೇನಿರ್ತಾರಲ್ಲ, ಅವರುಗಳು ತಮ್ಮ ತೋಟದ ಸುತ್ತಮುತ್ತ ಈ ಅಡಿಕೆ, ಬಾಳೆ, ತೆಂಗು ಇಂಥ ಮರಗಳ ಜೊತೆ ಜೊತೆಗೆ ಕೋಕಂ ಮತ್ತು ಸಾಧ್ಯವಾದರೆ ಈ ಇದನ್ನು ಉಪ್ಪಾಗೆಯನ್ನು, ಸೊ ಈ ಉಪ್ಪಾಗೆ ದಟ್ಟ ಮಲೆನಾಡಿನಲ್ಲಿ ಬೆಳೆಯುವಂಥದ್ದು. ಈ ಮುರುಗಲ ಅಂತ ಹೇಳುವಂಥದ್ದು ಸ್ವಲ್ಪ ಅರೆಬಯಲು ಸೀಮೆ ಅಥವಾ ನೆರಳು ನೀರು ಇರುವಂಥ ಪ್ರದೇಶ ಎಲ್ಲೂ ಕೂಡ ಸಾಕ್ಬೋದು. ಆದರೆ ಈ ಎರಡು ಮರಗಳಲ್ಲಿ ಕಸಿ ಮಾಡೋದ್ರ ಮೂಲಕ, ಅಂದರೆ ಮುರುಗಲಕ್ಕೆ ಇದು ಉಪ್ಪಾಗೆಯ ಗಿಡಕ್ಕೆ ಮುರುಗಲವನ್ನು ಕಸಿ ಮಾಡೋ ಮೂಲಕ, ಮುರುಗಲ ಗಿಡಕ್ಕೆ ಉಪ್ಪಾಗೆ ಮರವನ್ನು ಕಸಿ ಮಾಡುವ ಮೂಲಕ ನೀವು ಯಾವುದೇ ಪ್ರದೇಶದಲ್ಲಿ ಈ ಮರಗಳನ್ನು ಬೆಳಿಬೋದು. ಯಾಕಂತಂದರೆ ಇವುಗಳ ನೇಚರ್ ಒಂದೇ ಆದರೂ ಕೂಡ ಇವೆರಡೂ ಸಸ್ಯಗಳು ಬೇರೆ ಬೇರೆ ಪ್ರದೇಶದಲ್ಲಿ ಬೆಳೆಯುವಂಥದ್ದು. ಮಲೆನಾಡಿನಲ್ಲಿ ಸ್ವಾಭಾವಿಕ ಬೆಳೀತದೆ, ಅದು ಬೇರೆ ಪ್ರಶ್ನೆ. ಬಟ್ ನೀವು ಉಪ್ಪಾಗೆಯನ್ನು ಬಯಲುಸೀಮೆಯಲ್ಲಿ ಬೆಳೆಯೋದು ಕಷ್ಟ. ಬಟ್ ಉಪ್ಪಾಗೆಯನ್ನು ಕೂಡ ಬಯಲುಸೀಮೆಯಲ್ಲಿ ಬೆಳಿಬೋದು. ಹೇಗೆ ಅಂತಂದರೆ ಈ ಮುರುಗಲಕ್ಕೆ ಕಸಿ ಮಾಡಿಕೊಂಡು ಮುರುಗಲವನ್ನು ಬೇರಾಗಿ ಮೇಲ್ಗಡೆ ಪಾರ್ಟನ್ನು ಉಪ್ಪಾಗೆಯಾಗಿ ಮಾಡಿ ಬೆಳ್ಕೋಬೋದು. ಸೊ ಇದು ಜ್ಞಾನ, ಯಾರು ಬೇಕು ಇದನ್ನು ಪ್ರಯೋಗ ಮಾಡ್ಬೋದು. ಇದನ್ನು ಪ್ರಯೋಗ ಮಾಡೋದರಿಂದ ನಿಮಗೆ ನಿಶ್ಚಿತವಾಗಿ ಬಹಳ ಒಳ್ಳೆಯ ಅನುಕೂಲ ಆಗುತ್ತೆ. ನಿಮ್ಮ ಜೀವನ, ಬದುಕು, ಭವಿಷ್ಯ ಇವುಗಳೆಲ್ಲ ಒಳ್ಳೆಯದಾಗಬೇಕು ಅನ್ನೋ ಹಿನ್ನೆಲೆಯಲ್ಲಿ ನಾವು ಕೂಡ ಈ ಪ್ರಕೃತಿಯ ಅಂದರೆ ಮರಗಿಡಗಳ ನೆಡುವ ಮೂಲಕ ಪ್ರಕೃತಿಯನ್ನು ಇನ್ನಷ್ಟು ಬೆಳೆಸುವ ಮೂಲಕ ಶುದ್ಧವಾದ ಆಮ್ಲಜನಕವನ್ನು ಪಡೀತಾ ಮತ್ತು ಇಂತಹ ಒಂದು ಶುದ್ಧ ಸೌಂದರ್ಯ, ನ್ಯಾಚುರಲ್ ಬ್ಯೂಟಿ, ಇದು ಇವುಗಳನ್ನೆಲ್ಲ ನೋಡ್ತಾ ನಮ್ಮ ಬದುಕನ್ನು ಸಾಗಿಸೋಣ ಅಂತ ಹೇಳ್ತೀನಿ. ಸೊ ಎಲ್ಲರಿಗೂ ಶುಭವಾಗಲಿ ಸ್ನೇಹಿತರೆ, ಧನ್ಯವಾದಗಳು.